ಹಾಡನ್ನ ನಾನು ಹಾಡ್ತೀನಿ ಅಂತ ಇಷ್ಟಪಟ್ಟು ಅವನಿಗೆ ಹಾಡಿದ್ದ. ಅಪ್ಪ ಅಮ್ಮ ಯಾರೆಂದು ನೋಡಲೇ ಇಲ್ಲ. ನಾನು ಆಡ್ತಾ ಇದ್ರೆ ಅವನು ಅನ್ನೋನು, ನಾನು ಹಾಡ್ ಕಲಿಬೇಕು ಕಣವ, ನನಗೂ ಇಷ್ಟ ಹಾಡು ಹೇಳೋದು ಅಂತ ಹೇಳ್ತಾ ಇದ್ದ. ಅಪ್ಪ ಮಗ ಇಬ್ರು ಯಾವಾಗ್ಲೂ ಫ್ರೆಂಡ್ಸ್ ತರ ಇದ್ರು ಅವರು. ಖುಷಿ ಪಡ್ತಿದ್ರು ಅಂದ್ರೆ ಅದನ್ನ ಹೇಳಕ್ ಆಗ್ತಿಲ್ಲ. ಕಾರ್ತಿಕ್ಗೆ ಮಗುವಾಗಿದ್ದಾಗ ಹಾಡಿದ್ದು ನಾನು, ಜೋಗುಳ ಹಾಡಿದ್ದು. ಆ ಹಾಡನ್ನ ನಾನು ಹಾಡ್ತೀನಿ ಅಂತ ಇಷ್ಟಪಟ್ಟು ಅವನಿಗೆ ಹಾಡಿದ್ದಲ್ಲಿ ಅದೇ ಹಾಡು ಹಾಡ್ತೀನಿ ಅಷ್ಟೇ, ಇನ್ನು ಯಾವ ಹಾಡು ನನಗೀಗ ಜ್ಞಾಪಕಕ್ಕೆ ಬರ್ತಾ ಇಲ್ಲ.
ಓಕೆ.
ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ. ನನ್ನ ನಿನ್ನ ಸಂಬಂಧ ಇಂದಿನದಲ್ಲ, ನಿನ್ನ ನನ್ನ ಈ ಸ್ನೇಹ ನಿನ್ನೆಯದಲ್ಲ, ಪರಿಚಯ ಎಂದೆಂದಿಗೂ ಮರೆಯುವುದಲ್ಲ. ಅಪ್ಪ ಅಮ್ಮ ಯಾರೆಂದು ನೋಡಲೇ ಇಲ್ಲ, ಅಣ್ಣ ತಮ್ಮ ಯಾರೆಂದು ಕೇಳಲೇ ಇಲ್ಲ. ನನಗೂ ನಿನ್ನಂತೆಯೇ ಗೆಳೆಯರು ಇಲ್ಲ, ನೀನು ದೂರಾದರೆ ಉಳಿಯುವುದಿಲ್ಲ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ.
ಓ ಸೂಪರ್.
ಈ ವಾಯ್ಸ್ ನನ್ ಸರಿನೇ ಇಲ್ಲ.
ಹಾಡ್ ಕೇಳಿದ್ಮೇಲೆ karthik ಏನ್ ರಿಯಾಕ್ಷನ್ ಮಾಡ್ತಾ ಇದ್ರು, ಏನ್ ಹೇಳ್ತಾ ಇದ್ರು ನಿಮ್ಗೆ?
ಅಮ್ಮ ನಿಮ್ ವಾಯ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅವ್ನಿಗೆ ಇಷ್ಟ ನಾನು ಹಾಡೋದು. ಅವ್ನು ನಾನು ಆಡ್ತಾ ಇದ್ರೆ ಅವನು ಅನ್ನೋನು, ನಾನು ಹಾಡು ಕಲಿಬೇಕು ಕಣವ, ನನಗೂ ಇಷ್ಟ ಹಾಡು ಹೇಳೋದು ಅಂತ ಹೇಳ್ತಾ ಇದ್ದ.
ಹೇಳಿ, ಪರವಾಗಿಲ್ಲ, ಹಾಡು ಎಲ್ಲಿಂದ ಬಿಡಿ.
ನನ್ಗೆ ಆಡ್ತಾ ಇದ್ದೆ ನಾನು ಅವಾಗವಾಗ ಆಡ್ತಾ ಇದ್ದೆ. ಸಂಗೀತ ಏನು ಕಲ್ತಿಲ್ಲ, ನಂಗೆ ತುಂಬಾ ಇಷ್ಟ ಹಾಡು ಹಾಡೋದಂದ್ರೆ. ದೇವ್ರ ನಾಮಗಳು ಇದೆಲ್ಲ ಇಷ್ಟ ನನಗೆ, ಅದನ್ನ ಆಡ್ತೀನಿ ಅಷ್ಟೆ.
ಹೇಳಿ, ಇವಾಗ ನಿಮ್ಮ ಯಜಮಾನರು ಇದ್ದಿದ್ರೆ ನಿಮ್ಮ ಮಗನ ಈ ಸಕ್ಸಸ್ ನೋಡಿ
ತುಂಬ ತುಂಬ ಖುಷಿ ಪಡ್ತಾ ಇದ್ರು ಅವರು. ಬಿಗ್ ಬಾಸ್ ನೋಡ್ತಾ ಇದ್ರು, ಮುಂಚಿನ ಬಿಗ್ ಬಾಸ್ ನೋಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಬಿಗ್ ಬಾಸ್ ನೋಡ್ಕೊಂಡು ನೀನ್ ಯಾವಾಗ ಮಗನೇ ಬರೋದು, ಬಿಗ್ ಬಾಸ್ ನಿನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ ಒಳಗಡೆ, ನೀನ್ ಯಾವಾಗ ಬರ್ತೀಯ ಅಲ್ಲಿ, ಸುದೀಪ್ ಸರ್ ಜೊತೆ ನೀನ್ ಅಲ್ಲಿ ನಿಂತ್ಕೊಳ್ಳೋದು ಯಾವಾಗ ಅಂತ ಕೇಳ್ತಾ ಇದ್ರು. ಅದು ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಅಂತಂದ್ರೆ ನನ್ಗೆ ಹೇಳಕ್ಕಾಗಲ್ಲ, ಅಷ್ಟು ಖುಷಿ ಪಡ್ತಾ ಇದ್ರು. ಅಪ್ಪ ಮಗ ಇಬ್ರು ಯಾವಾಗ್ಲೂ ಫ್ರೆಂಡ್ಸ್ ತರ ಇದ್ರು ಅವರು. ಈಗ ಅವ್ರ ಆಶೀರ್ವಾದ ಇದೆ, ಮೇಲೆ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾ ಇದ್ದಾರೆ ಅವನಿಗೆ. ಅವ್ರ ಆಶೀರ್ವಾದನೂ ಇದೆ, ಆಶೀರ್ವಾದದಿಂದನೇ ಅವನು ಇಲ್ಲಿ ತನಕ ಬಂದಿದ್ದಾನೆ.
karthik ಯಾವತ್ತಾದ್ರೂ
ಯಾವಾಗ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ ಯಾವಾಗ್ಲೂ.
karthik ಹೇಳಿದುಂಟ ಅಮ್ಮ ಅಪ್ಪ ಇರ್ಬೇಕಿತ್ತು?
ಅಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಹೇಳಿದ್ದಿದ್ಯಾ?
ಹೇಳ್ ಇದೆ ಇದೆ, ತುಂಬಾನೇ ಇದೆ.
ಅಂದ್ರೆ ಅವ್ರು ಇದ್ದಾಗ ಈ ಸಕ್ಸಸ್ ನ ನೋಡಕ್ ಆಗ್ಲಿಲ್ಲ.
ಆಗ್ಲಿಲ್ಲ.
ಈಗ karthikಗೆ ಸಕ್ಸಸ್ಗಳು ತುಂಬಾ ಜನರಿಗೆ ಆಗಿದೆ. ಈವನ್ ಸೃಜನ್ ಲೋಕೇಶ್ ಅವ್ರಿಗೂ ಕೂಡ ಇದೇ ತರ ಆಗಿರೋ, ಅಪ್ಪ ಇದ್ದಾಗ ಸಕ್ಸಸ್ಗಳು ಸಿಗ್ಲಿಲ್ಲ.
ಸಿಗ್ಲಿಲ್ಲ, ಸಿಗ್ಲಿಲ್ಲ. ಅವರು ಇದ್ದ ಈಗ ಇದ್ದಿದ್ರೆ ಅದೇ ಏನು ಹೇಳಕ್ಕಾಗಲ್ಲ, ಎಷ್ಟು ಖುಷಿ ಪಡ್ತಿದ್ರು ಅಂದ್ರೆ ಅದನ್ನ ಹೇಳಕ್ಕಾಗ್ತಿಲ್ಲ.
ಬಿಗ್ ಬಾಸ್ಗೆ ಏನಾದ್ರು ಹೇಳ್ತೀರಾ?
ಹ್ಞೂ, ಹೇಳ್ಬೇಕು ನಾನು ಅದನ್ನ. ಬಿಗ್ ಬಾಸ್ ನನ್ನ ಮಗನಿಗೆ ಈ ವೇದಿಕೆ ಕೊಟ್ಟಿದ್ದಕ್ಕೆ ನಿಮ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೂ ಸುದೀಪ್ ಸರ್ಗೆ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ.
ಓಕೆ.